ಇಥೈಲು ಮತ್ತು ಮರ್ಕ್ಯಾಪ್ಟನ್ ಅಂತ ಹೇಳಿ ಒಂದು ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ. ಎಕ್ಸಾಂಪಲ್ ಅಂದ್ರೆ ಈಗ ಹಿಟ್ಟು ಗಿಟ್ಟಿಗೆ ಹೊಡಿತಿರ್ತೀವಲ್ಲ, ಕೆಟ್ಟ ಸ್ಮೆಲ್ ಇರ್ತದಲ್ಲ, ಆ ಥರ ಒಂದು ಸ್ಮೆಲ್ ಕಂಡುಹಿಡಿಯೋಕ್ಕೋಸ್ಕರ ಇಥೈಲು ಮತ್ತು ಮರ್ಕ್ಯಾಪ್ಟನ್ ಅಂತ ಒಂದು ಇದು ಇರ್ತೈತಿ.
ಹಾಂ ಹ್ಞೂ.
ಆ ಒಳಗಡೆ ಲಿಕ್ವಿಡ್, ಅದು ಫೋಮ್ ಥರ ಇರ್ತೈತಿ. ನೀವು ಬಟ್ಟೆ ಒಗೆಯೋಕೆ ನೊರೆ ಬರ್ತೈತಲ್ಲ, ಒಂದ್ ಸೈಡ್ ಕುಂದಿರ್ತದಲ್ಲ, ಆ ಥರದ್ದು ಒಂದು ನೊರೆನ ಇದ್ರಾಗ ತುಂಬಿಸಿರ್ತಾರೆ.
ಹೌದು. ಹೌದು.
ಹದಿನೈದು ಕೆ ಜಿವರೆಗೂ ಇರ್ತೈತಿ ಇದು. ಇದು ವೇಟ್ ಅದಾಯ್ತಮ್ಮ. ಈಗ ಈ- ಇಲ್ಲಿ ಈ ಪಿನ್ ಕಾಣ್ತದಲ್ಲ ನಿಮಗೆ, ಆ ಪಿನ್ ಏನಾದರೂ ಅಕಸ್ಮಾತ್ ಸರ್ದಾಗ, ರೆಗ್ಯುಲೇಟರ್ ಹಾಕೋ ಹೊತ್ನ್ಯಾಗ ಸರ್ದಾಗ, ಅಥವಾ ಎಲ್ಲಾರು ಈ ವೈಸರ್ ಒಳಗಡೆ ಒಂದು ವೈಸರ್ ಇರ್ತೈತಿ, ಆ ವೈಸರ್ ಏನಾದ್ರು ಕಟ್ಟಾದಾಗ ಸುಸ್ ಅಂತ ಸೌಂಡ್ ಬರ್ತೈತಿ, ಮೇಲೆ ಮೇಲೆ ಎದ್ದೇಳ್ತೈತಿ.
ವಾಸೆ, ಹೌದು ಸರ್. ಹವಾ ಬರ್ತೈತ್ರಿ ಸರ್, ಹೌದು, ಬರ್ತೈತ್ರಿ, ಹೌದು.
ಅವಾಗ ಏನು ಮಾಡ್ತೀರಿ? ನಿಮ್ಗೆ ಗೊತ್ತಿರ್ಲಾರ್ದವ್ರು ಕೆಲವೊಬ್ರು ಓಡೋಗ್ಬಿಡ್ತಾರೆ.
ಹ್ಞೂ.
ಕೆಲವೊಬ್ರು ಏನು ಮಾಡ್ತಾರೆ, ಕರೆಕ್ಟಾಗಿ ಸ್ವಲ್ಪ ಗಟ್ಟಿ ಧೈರ್ಯ ಇರೋರು ಏನು ಮಾಡ್ತಾರೆ, ಅದನ್ನ ಹಿಂಗೆ ಹಿಂಗೆ ಒತ್ತಿ ಹಿಂಗೆ ಒತ್ತಿ ಹಿಡಿತಾರ.
ಅದು ತೆಗಿಸಿರಿ, ಮತ್ತೆ ಬೇರೆ ಅದು ಹಾಕಿಸಿ. ಹಾಂ, ಹೌದು.
ಎಷ್ಟೊತ್ತನ ಹಿಡಿತೀರಿ ಒತ್ತಿ? ಆಗಲ್ಲ, ಟೇಪ್ ಹೊಡೆಯೋಕ್ಕೂ ಆಗಲ್ಲ.
ಆಗಲ್ಲ. ಆಗಲ್ಲ.
ಲೀಕೇಜ್ ಇರ್ತೈತಿ, ಸಣ್ಣ ಲೀಕೇಜ್ ಇರ್ತೈತಿ ಅಥವಾ ಜೋರನ್ನು ಇರ್ಬೋದು.
ಹೌದು, ಬರ್ತೈತ್ರಿ, ಹೌದು ಸರ್.
ಅರ್ಥ ಆಯ್ತಾ? ಅದನ್ನ ಏನು ಮಾಡ್ಬೇಕಮ್ಮ, ಈ ಡ್ರಮ್ ಇದೆಯಲ್ಲ, ಈ ಸಿಲಿಂಡರ್ ಲೆವೆಲ್ಗೆ ಐತೆ ಅದು ಡ್ರಮ್, ಆ ಥರ ಡ್ರಮ್ ಟ್ಯಾಂಕು ಹಿಂಗೆ ಏನಾರು ಇದೇ ಇರ್ತಾವೆ.
ಹ್ಞೂ ರೀ. ಹಾಂ, ಐತ್ರಿ ಸರ್.
ಮನ್ಯಾಗ ಆದ್ರೂ ಆಯ್ತು, ಇಲ್ಲಾದ್ರೂ ಆಯ್ತು, ಎಲ್ಲರೂ ಲೀಕೇಜ್ ಗೀಕೇಜ್ ಏನಾರು ಆದಾಗ ಸಿಲಿಂಡರ್ ತಗೊಂಡು ಎತ್ತಿ ಅದ್ರಾಗ ಮುಳುಗಿಸಿ ಹಿಂಗೆ ಹಿಂಗೆ ಎಳೆದು ಬಿಡ್ಬೇಕು.
ಹಾಂ ಹಾಂ ಎಲ್ಲಿ ಆತ್ರಿ, ಹ್ಞೂ ಸರ್. ನೀರು ನೀರು ತುಂಬ ಫುಲ್ ಆಗುತ್ತೆ ರೀ.
ನೀರು ಇದ್ರ ಲೆವೆಲಿಗೆ ನೀರು, ಹಾ, ಇದ್ರ ಮೇಲೆ ಇರ್ಬೇಕು, ಅದನ್ನ ಬಿಟ್ಬಿಡ್ಬೇಕು.
ಇದು ಇದ್ರ ಮ್ಯಾಲೆ ಬರ್ಬೇಕು ನೀರು ಸರ. ಹಾಂ. ಹ್ಞೂ. ಹ್ಞೂ.
ಎಲ್ಲ ಗ್ಯಾಸ್ ಅಲ್ಲೇ ಒಳಗಡೆ ನಾವು ಹೋಗ್ಬಿಡ್ತದೆ, ಗ್ಯಾಸ್ ಖಾಲಿ ಆಗ್ಬಿಡ್ತದೆ, ಯಾವುದೇ ಬೆಂಕಿನೂ ಆಗಂಗಿಲ್ಲ, ಆಗಲ್ಲ.
ಹತ್ತಲ್ಲ, ಅನಾಹುತ ಆಗಲ್ಲ.
ಅಕಸ್ಮಾತ್ ಈ ರೆಗ್ಯುಲೇಟರ್ಗೆ ಏನಾರ ಬೆಂಕಿ ಹತ್ತಿತಪ್ಪ, ಇದು ಇದು ಸಪ್ರೇಟ್ ಐತಮ್ಮ ಇದು.
ಹ್ಞೂ ರೀ ಸರ್.
ಈ ರೆಗ್ಯುಲೇಟರ್ಗೆ ಏನಾರ ಬೆಂಕಿ ಆತಂದ್ರೆ ಈ ಥರ ಒಂದು ತೊಟ್ಟು, ಬೆಡ್ಶೀಟು, ಟವಲು ಏನಾರ ಇರಲಿ, ದೊಡ್ಡ ಪ್ರಮಾಣದ್ದು, ಇದು ಸಣ್ಣದೈತಿ ಇದು.
ಹ್ಞೂ ಸರ್. ಹ್ಞೂ.
ಈ ಏನಾರ ಬೆಂಕಿ ಹತ್ತಿದಾಗ ಹಿಂಗೆ ಹೋಗಿ ಹಿಂಗೆ ಆರಿಸ್ಬಾರ್ದು, ಬೆಂಕಿ ಯಾವಾಗ ಮುಖಕ್ಕೆ ಬಂದ್ಬಿಡ್ತೈತಿ.
ಬಂದೈತ್ರಿ.
ಈಗ ಸೈಡಿಂದ ಹೋಗ್ಬೇಕು. ಈ ಥರ ಸೈಡಿಂದ ಹೋದಾಗ ಏನು ಮಾಡ್ಬೇಕು, ದೂರದಿಂದ ಕೈ ಯಾವಾಗಲೂ ಹಿಂಗೆ ಸ್ಟ್ರೈಟ್ ಆಗಿರ್ಬೇಕು. ಸಿಲಿಂಡರ್ಗೆ ಹಿಂಗೆ ಹಿಂಗೆ ಹಚ್ಕೊಂಡ್ಬಿಡ್ಬೇಕು, ಅದನ್ನ ಹಚ್ಬಿಡ್ಬೇಕು. ಅವಾಗ ಏನಾಗತ್ತಿ, ಗಾಳಿ ಕಟ್ಟಾಗ್ಬಿಡ್ತೈತಿ. ಗಾಳಿ ಕಟ್ಟಾದಾಗ ಏನಾಕೈತಿ, ಬೆಂಕಿ ಆಟೋಮೆಟಿಕ್ಲಿ ಆರಿರ್ತೈತಿ.
ಉರಿತಾವ.
ಆರಿದಾಗ ರೆಗ್ಯುಲೇಟರ್ನ ಆಫ್ ಮಾಡಿ ಎಲ್ಲ ಸೈಡ್ಗೆ ಇಟ್ಟು, ಅಥವಾ ಇನ್ನೂ ಲೀಕೇಜ್ ಇತ್ತಂದ್ರೆ ನಾನು ಹೇಳ್ದಂಗೆ ಡ್ರಮ್ಮಲ್ಲಿ ಅದಿಮಿಟ್ಟು ಅದಿಮಿಟ್ಟು ಫುಲ್ ಗ್ಯಾಸ್ ಖಾಲಿ ಮಾಡಿ ಬಿಡ್ಬೇಕು.
ಅಲ್ಲಿ ಬಿಟ್ಟು.
ಅರ್ಥ?
ಆಮೇಲೆ ನಾವೇನು ಮಾಡಿ ಸರ್, ಮೊನ್ನೆ ಒಂದು ಹಂಗಾಗಿತ್ರಿ. ಈ ಗ್ಯಾಸ್ ಗಾಡಿ ಬರ್ತಾವ್ರಿ, ಆ ಕಡೆ ವಾಸಿ ಇಸ್ಕೊಂಡೇವ್ರಿ ಎಕ್ಸ್ಟ್ರಾ ಎರಡು.
ಹ್ಞೂ.
ಹಂಗಾದಾಗ ಅದನ್ನ ತೆಗೆದ್ರಿ ಬೇರೆ ಕ್ಯಾ ಇದು ಪೆನ್ನಿನೊಳಗೆ.
ಇದಕ್ಕೆ ಸಂಬಂಧಪಟ್ಟಂಗ ಇಬ್ಬರೇ ಬರೋದು ನಾವು, ಯಾರ್ಯಾರು ಬರಲ್ಲ.
ಹಾಂ, ಹೌದ್ರಿ. ಹಾಂ. ಹಾಂ ಹಾಂ.
ಅಗ್ನಿಶಾಮಕ ದಳದವ್ರು ಬರಬೇಕು, ಬಿಟ್ರೆ ಗ್ಯಾಸ್ ಆಫೀಸ್ನವ್ರು ಬರ್ಬೇಕು.
ಹ್ಞೂ. ಬರ್ಬೋದು.
ನಿಮಗೆ ಹತ್ರ ಸಿಗೋರು ಯಾರು? ಗ್ಯಾಸ್ ಆಫೀಸ್ನವರು. ಕಾಗಿನೆಲೆ ಕಾಗಿನೆಲೆಗೆ ಇಮಿಡಿಯೇಟ್ಲಿ ಫೋನ್ ಹೊಡೆದ್ಬಿಡ್ಬೇಕು.
ಹ್ಞೂ.
ಅವ್ರು ಬರ್ತಾರೆ. ಅವ್ರು ಬಂದಾದ್ಮೇಲೆ ಅವ್ರಿಗೂ ಕಂಟ್ರೋಲ್ ಆಗಿಲ್ಲ ಅಥವಾ ಬೆಂಕಿ ಹತ್ತ ಸಂಭವ ಐತಂದ್ರೆ ಅವ್ರು ನಮಗೆ ಕಾಲ್ ಮಾಡ್ತಾರೆ, ಇಲ್ಲ ಹೆಡ್ ಮಾಸ್ಟ್ರು, ಟೀಚರ್ಸ್ ಯಾರು ಇದ್ದರು ಕಾಲ್ ಮಾಡೇ ಮಾಡ್ತಾರೆ.
ಮಾಡಿ.
ಯಾವಾಗಲೂ ಎಫ್ರಾನ್ ಹಾಕೊಂಡು ಅಡುಗೆ ಮಾಡೋದು ಕಲೀರಿ. ಯಾಕಂತಂದ್ರೆ ಈಗ ನಿಮ್ಮ ಸೇಫ್ಟಿಗೆ ಅಂತ ಅಥವಾ ಯಾಕಂದ್ರೆ ನಿಮ್ಗೆ ಗೊತ್ತಿದ್ದೈತಿ, ಹೆಣ್ಮಕ್ಳು ಸರಿಗೆ ಹಾಕೊಂಡಿರ್ತಾರಲ್ಲ, ಏನಾರ ಡಬ್ರಿ ಗಿಬ್ರಿ ಏನಾರ ಎತ್ತಬೇಕಾದ್ರೆ
ನಮ್ಮ
ಬೆಂಕಿ ಇದಾಗಿ
ಲ- ಲಕ್ಷ್ಯ ಹಾರಿ ಬೆಂಕಿ ನಿಲ್ಲಿಸ್ಬೇಕಾದ್ರೆ ಹತ್ಬೋದು, ಬೆಂಕಿ ಅಲ್ಲಿ
ಹೌದು.
ಬೆಂಕಿ.
ಉಡುತ್ತೆ. ಅದ್ರ ಸಲುವಾಗಿ ಎಫ್ರಾನ್ ಕೊಟ್ಟಿರ್ತಾರೆ. ಎಫ್ರಾನ್ ಬೇರೆ ಎದಕ್ಕೂ ಅಲ್ಲ.
ಹೌದು.
ಅರ್ಥಾತಮ್ಮ?
ಈಗ ಅದು ಅಗ್ನಿನಂದಕ ಐತಲ್ಲ, ಅದ್ರ ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತೈತಾ?
ಅದನ್ನ ಈಗ ಅದು ಗೊತ್ತೈತ್ರಿ, ಅದನ್ನ ಹೆಂಗೆ ಪ್ರೆಸ್ ಮಾಡಿ ಹೊಡಿಬೇಕು ಅನ್ನೋದು ಗೊತ್ತಿಲ್ರಿ.
ಗೊತ್ತಿಲ್ಲ, ನಾನು ಹೇಳ್ಕೊಡ್ತೇನಮ್ಮ.
ಹ್ಞೂ, ಅದು ಒಮ್ಮೆ ಯೂಸ್ ಮಾಡಿದ್ರೆ ಮತ್ತೆ ಉಪಯೋಗ ಆಗಿಲ್ಲ ಅಂತಲ್ರಿ ಸರ್, ಹೌದ್ರಿ?
ಅಲ್ಲ, ಕಂಟ್ರೋಲ್ ಏನಿಲ್ಲ.
ಹೌದ್ರಿ.
ಇದು
ಇದೊಂದು ನೋಡ್ರಿ ಸರ್, ಕರೆಕ್ಟ್ ಐತಿ.
ನೆಟ್ ವೇಟ್ ಬಂದು ಎಂಟು ಪಾಯಿಂಟ್ ಐದು ಕೆ ಜಿ ಐತಮ್ಮ, ಅಂದ್ರೆ ಎಂಟೂವರೆ ಕೆ ಜಿ ಐತಿ ಇದು.
ಎಂಟೂವರೆ ಕೆ ಜಿ ಐತಿ. ಹ್ಞೂ
ಭಾಳ ಭಾಳ ಬರ್ತಾವಮ್ಮ, ಐದು ಕೆ ಜಿ ಬರ್ತಾವು, ಆರು ಕೆ ಜಿ ಬರ್ತಾವು, ಎಂಟು ಕೆ ಎಂಟು ಎಂಟೂವರೆ ಕೆ ಜಿ ಬರ್ತೈತಿ, ಒಂಬತ್ತು ಕೆ ಜಿ ತನಕನೂ ಬರುತ್ತೆ.
ಹ್ಞೂ ಬರ್ತದೆ. ಹ್ಞೂ,
ಇದು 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 ಪೆಟ್ರೋಲ್ ಬಂಕಲ್ಲಿ ನೀವು ನೋಡಿದ್ರಲ್ಲ, ನೋಡಿರ್ತೀರಲ್ಲ ಪೆಟ್ರೋಲ್ ಬಂಕ್ನಾಗ ಅಬ್ಸರ್ವ್ ಮಾಡಿರ್ತೀರಲ್ಲ, ಇಲ್ಲಾಂದ್ರೆ ಯಾವ್ದಾರ ಶಾಪಿಂಗ್ ಮಾಲ್ ಅವೆಲ್ಲ ಹೋದಾಗ ಮನೆ ಮಾಡಿರ್ತೀರಿ.
ನೋಡೇವ್ರಿ. ಹ್ಞೂ
ಇಲ್ಲಿ ಗ್ರೀನಿಗೆ ಇತ್ತಲ್ಲ ಗೇಜ್, ಇಲ್ಲಿ ಐತಲ್ಲಮ್ಮ, ಈ ಗ್ರೀನಿಗೆ ಐತಲ್ಲ ಸರ್, ಇದು
ಹ್ಞೂ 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 ಹ್ಞೂ
ನೋಡಿ ಮೇಡಮ್, ಇದು ಗ್ರೀನ್ ಇದೆಯಲ್ಲ, ಇದು ಮಾರ್ಕ್ ಇಲ್ಲಿದೆ, ಇದು ಗ್ರೀನ್ ಇದೆಯಲ್ಲ, ಇದು ಗುಡ್ ಕಂಡೀಷನ್ ಅಂತ.
ಹ್ಞೂ ರೀ.
ಓಕೆ.
ಗುಡ್ ಕಂಡೀಷನ್ ಅಂದರೆ ಯೂಸ್ ಮಾಡ್ಬೋದು.
ಚೂರು ಒಳ್ಳೇದು ಮಾಡ್ಬೋದು ರೀ. ಹಾಂ,
ಈ ಝೀರೋ ಇತ್ತಂದರೆ ಗ್ಯಾಸು ಖಾಲಿಯಾಗಿರುತ್ತೆ ಇದು.
ಆ ಖಾಲಿ ಆದಾಗ ಜೀರೋ ಬರ್ತೈತೆ ರೀ ಸರ್ ಅದು.
ಹೌದು, ಇದ್ರೊಳಗಡೆ ನೈಟ್ರೋಜನ್ ಗ್ಯಾಸ್ ತುಂಬಿರ್ತಾರೆ, ಟೂ ಹಂಡ್ರೆಡ್ ಬಾರ್ ಪ್ರೆಷರ್ ಒಳಗಡೆ ಗ್ಯಾಸ್ ತುಂಬಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಇದು ಇದನ್ನ ಹಾಕ್ಬಾರ್ದು, ಇದು ವೈಟ್.
ವೈಟ್. ಹ್ಞೂ,
ಟ್ಯಾಗ್ ಹಾಕ್ಬಾರ್ದು.
ಈಗ ಗಂಡ್ಮಕ್ಳ ಹತ್ರ ನಾವು ಏನು ಮಾಡ್ತೀವಿ, ಚಾವಿ ಇರ್ತೈತಿ, ಪೆನ್ ಇರ್ತೈತಿ, ಏನಾರು ಒಂದು ಇರ್ತೈತಿ, ತಕ್ಷಣ ಕಟ್ ಮಾಡ್ಬಿಡ್ತೇವೆ.
ತಕ್ಷಣ ಕಟ್ ಮಾಡ್ತಾರೆ.
ನಿಮ್ಮ ಕೈ ಖಾಲಿ ಇರ್ತಾವೆ, ಚಾಕುನ ಹುಡುಕ್ಬೇಕು, ಇಲ್ಲ ಹುಡುಗರು ಏಳಿಗೆ ಏನಾರು ತಗೊಂಬಂದು ಕೊಯ್ದು ಏನಾರು ಬಕೆಟ್ಗೆ ಬೆಂಕಿ ಇರ್ತೈತಿ, ಎಲ್ಲಿಗಾರ ಹತ್ತಿರ್ತೈತಿ, ಅದು ಹೋಗಿ ಆರಿಸ್ತೀರಿ.
ಹುಡ್ಕೊಂಡು ಒಳಗೆ. ಹೌದು, ವೇಟ್ ಆಕತ್ರಿ. ಹ್ಞೂ
ಇದನ್ನೇ ಮಾಡ್ಬೇಕು, ಇದನ್ನ ತೆಗಿಬೇಕಮ್ಮ. ಇದು ಇದು ಸೇಫ್ಟಿ ಕ್ಲಿಪ್. ಇದು ಒಂದು ಚಾಕು ಕೊಡಮ್ಮ ಇದು. ನೋಡಿ, ಇದು ತೆಗಿಯಾಕ ಚಾಕು ಬೇಕಾದ ಕೈಲಿ ಬರಲ್ಲ ಇದು.
ಹಾಂ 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 ಬರಲ್ಲ.
ಇಲ್ಲೊಂದು ಇದು ಸೇಫ್ಟಿ ಪಿನ್ ಇರುತ್ತೆ ಇದು.
ಸೇಫ್ಟಿ ಪಿನ್. ಹ್ಞೂ ರೀ ಸರ್.
ಇಲ್ಲೊಂದು ಹೋಲ್ ಕಾಣ್ತೈತಮ್ಮ ಇದು, ಇದ್ರೊಳಗಡೆ ಒಂದು ಪಿನ್ ಇರ್ತೈತೆ.
ಹಾಂ ಹ್ಞೂ ರೀ. ಹ್ಞೂ ಹ್ಞೂ
ಪಿನ್ ತೆಗಿಬೇಕು, ಪಿನ್ ತೆಗಿಬೇಕು, ಇದನ್ನ ತೆಗಿಬೇಕು, ಇದು ಬರುತ್ತೆ ಹೊರಗಡೆ, ಇದು ಟೆಂಪ್ರವರಿ ಇದು.
ಹ್ಞೂ ರೀ. ಟೆಂಪ್ರವರಿ ಹ್ಞೂ ರೀ.
ಹ್ಞೂ, ಅಲ್ಲಲ್ಲ, ಅದ ಇಟ್ಕಲ್ಲ.
ಪ್ರೆಸರ್ ಅದ ಸರ್ ಅದ್ರಲ್ಲಿ.
ಇದನ್ನೇನು ಮಾಡ್ಬೇಕು, ಏನು ಎಲ್ಲಿ ಬೆಂಕಿ ಇರ್ತೈತಿ ಅದು ನೆಲಮಟ್ಟದಾಗ ಇರ್ಬೇಕು.
ಅಲ್ಲಿ ಎಲ್ಲಿ ಬೆಂಕಿ ಹತ್ತಿರ್ತದೆ ಅಲ್ಲಿ ಹಿಡಿಬೇಕು ರೀ.
ನೀವು ಮ್ಯಾಲೆ ಹಿಡ್ಕೊಂಡು ಆರ್ಸೋದು ಅವೆಲ್ಲ ಮಾಡಬಾರ್ದು, ಯಾಕಂದ್ರೆ ಒಳಗಡೆ ಜಂಕ್ ತಿಂದಿರ್ತಾವು.
ನೆಲದ ಇರ್ಬೇಕು. ಹಾಂ.
ಅದೇನಾಗೈತಿ ಒಂದೊಂದ್ಸರಿ ವೆಲ್ಡಿಂಗಿಗೆ ಪ್ರೆಷರ್, ನಿಮ್ಗೆ ಪ್ರೆಷರ್ಗೆ ಭಟ್ ಅಂದ್ಬಿಡ್ತೈತಿ ಒಂದೊಂದ್ಸರಿ. ಹಳೇದು, ಹೊಸದಲ್ಲ. ಹೊಸದು ಏನು ಚೆನ್ನಾಗಿದ್ದಿದ್ರೆ ಅಪ್ ಅಪ್ಡೇಟ್ ಆಗುತ್ತೆ. ನಿಮ್ಗೆಲ್ಲರೂ ಬೆಂಕಿ ಇತ್ತಂದ್ರೆ ಹೋಗ್ಬೇಕು, ಹಿಂಗೆ ಮಾಡ್ಬೇಕು, ಪಂಚ್ ಮಾಡ್ಬಿಡ್ಬೇಕು ಹಿಂಗೆ. ಇದನ್ನ ಇದು ಬಿಟ್ರೆ ಮುಗೀತು ಅದು.
ಈಗ ನೀವು ಪ್ರೆಸ್ ಮಾಡ್ರಿ ಸರ್.
ಹಾಂ, ಅಲ್ಲ ಮಾಡ್ಬೇಡಮ್ಮ.
ಅಲ್ಲ, ನಾ ಹೇಳಿದೆ. ಹಾಂ, ಬೆಂಕಿ
ಹಾಂ, ಪ್ರೆಸ್ ಮಾಡ್ಬೇಕು. ನಿಮ್ಗೆ ಎಷ್ಟು, ನಿಮ್ಗೆ ಈ ಟೇಬಲಿಗೆ ಎಷ್ಟು ಬೇಕು ಆರಿಸ್ಬೇಕು ಇರುತ್ತಲ್ಲ ಅಷ್ಟು ಹಿಡಿಬೇಕು.
ಹ್ಞೂ
ಆರ್ತಂದ್ರೆ ಬಿಟ್ಬಿಡ್ಬೇಕು. ಅದನ್ನ ಕ್ಲಿಪ್ ಹಾಕಿ ಮತ್ತೆ ಗಾಡಿಗೆ ಹಾಕ್ಬಿಡ್ಬೇಕು ಅಷ್ಟೆ.
ಸಿಕ್ಸ್. ಹ್ಞೂ, ಈ ಕ್ಲಿಪ್ ಇದು ಪಿನ್ ಅಷ್ಟೇ ಬರ್ತೈತ್ರಿ ಸರ್, ಪ್ರೆಸ್ ಮಾಡಕ್ಕೆ ಹೌದಿಲ್ಲ ರೀ?
ಹೌದು ಹೌದು ಹೌದು.
ಹಾಂ, ಕ್ಲಿಪ್ ಹಾಕ್ಯಾರಲ್ಲ ನಾನು ಚಾವಿ ಹಾಕ್ದಾರ ನೋಡ್ರಿ.
ಹಾಂ, ಕ್ಲಿಪ್ ಹಾಕಿದ್ರೆ ಒಂದು ಪಿನ್ ಇದ್ರೆ ಕೊಡ್ರಿ.
ಇಲ್ಲಿ ಒಂದು ಕ್ಲಿಪ್ ಇರುತ್ತಮ್ಮ ಈ ಥರ.
ಹಾಂ ಹಾಂ ಹ್ಞೂ ರೀ.
ಇದನ್ನ ತೆಗೆದಂದ್ರೆ ಇದು ಬಂದ್ಬಿಡ್ತೈತೆ ಹೊರಗೆ.
ಹಾಂ ಹಾಂ ಆಯ್ತು.
ಇದನ್ನ ತಗೊಂಡೋಗಿ ಇದು ಮಾಡ್ಬೇಕು.
ಟ್ಯಾಗ್ ಹಾಕ್ಬಾರ್ದು ಇದನ್ನ.
ಮಾಡೋಕ್ಕಿಂತ ಮುಂಚೆ ಇದರಲ್ಲಿ ಪ್ರೆಷರ್ ಐತಾ ಇಲ್ವಾ, ಪೌಡ್ರ್ ಐತಾ ಇಲ್ವಾ ನೋಡ್ಕೋಬೇಕು.
ನೋಡ್ಕೋಬೇಕ್ರಿ. ಹಾಂ ಹಾಂ ಹಾಂ.
ಗ್ರೀನಲ್ಲಿ ಇರ್ಬೇಕದು,
ಯಾಕಂದ್ರೆ ಎರಡು ಮೂರು ಸರಿ ಆಪ್
ಗ್ರೀನಲ್ಲಿ ಹಾಂ ತೋರಿಸಿದ್ರಲ್ರಿ ಸರ್.
ಹಸ್ರಲ್ಲಿ ಇರ್ಬೇಕು.
ಒನ್ ಟೈಮ್ ಆಪ್ರೇಟ್ ಮಾಡ್ಬೋದು, ಹತ್ತು ಸರಿನ ಆಪ್ರೇಟ್ ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದು ಹೌದಲ್ರಿ?
ಇವಾಗ ಕಂಡೀಷನ್ ಇದು ಮಾಡ್ಬೇಡ್ರಿ, ಬೆಂಕಿ ಹತ್ತಿರ ಯೂಸ್ ಮಾಡ್ಕೊಳ್ಳಿ.
ಈಗ ಮಾಡಕ್ ಹೋಗ್ಬೇಡ್ರಿ.
ಒಂದ್ ಸರಿನೂ ಮಾಡ್ಬೋದು, ಹತ್ತು ಸರಿನೂ ಮಾಡ್ಬೋದು.
ಒಮ್ಮೆ ಏನು ಹೇಳಿ ಸರ್, ಅದು ಯೂಸ್ ಮಾಡಿದ್ಮೇಲೆ ಮತ್ತೊಮ್ಮೆ ಬರಂಗಿಲ್ಲ ಅದು. ಒಮ್ಮೆ ಅದಂತ ಹೇಳಿದ್ರಿ ಸರ್.
ಬರುತ್ತೆ ಬರುತ್ತೆ ಬರುತ್ತಮ್ಮ ಬರುತ್ತೆ.
ಅದಕ್ಕೆ.
ಅದರಲ್ಲಿ ಗ್ಯಾಸ್ ಪ್ರೆಷರ್ ಇರ್ತೈತಲ್ಲ, ನೀವೆಷ್ಟು ಗ್ಯಾಸ್ ಯೂಸ್ ಮಾಡಿ, ಇದು ಇದು ನೀವೆಷ್ಟು ಯೂಸ್ ಮಾಡ್ತೀರಿ ಅಷ್ಟು ಖಾಲಿ ಹಾಕ್ಯಂತ ಹೋಗುತ್ತದ, ಹೌದಲ್ಲ?
ಹಾಂ ಹಾಂ. ಓಕೆ, ಹ್ಞೂ.
ಅದೇ ಥರ ಇದು ಇದ್ರಾಗೂ ಗ್ಯಾಸ್ ಇರ್ತೈತಿ, ನೀವು ಹೆಂಗೆ ಯೂಸ್ ಮಾಡ್ತೀರಿ ಹಂಗೆ ಖಾಲಿ ಹಾಕೊಂತ ಹೋಗ್ತೈತಿ. ಆಮೇಲೆ ಅದನ್ನ ರಿಫಿಲ್ ಮಾಡಿಸ್ತಾರೆ ಅಂತ.
ಆಯ್ತು.
ಇದನ್ನ ಗೋಡೆಗೆ ಹ್ಯಾಂಗ್ ಮಾಡ್ಬೇಕಮ್ಮ, ಇಲ್ಲಿ ಇದನ್ನ ಕೊಟ್ಟಾರ ನೋಡಿ ಕ್ಲಿಪ್.
ಇಲ್ಲ ಐತೆ ನೋಡ್ರಿ, ಇಲ್ಲ ಐತೆ.
ಹಾಂ, ಹೌದು ಸರ್, ಇದಕ್ಕೆ.
ಆ ಈ ಈ ಥರ
ಇದನ್ನ ಏಪ್ರನ್ ಯೂಸ್ ಮಾಡ್ಕೊಬೇಡ್ರಿ, ಸಿಗಾಕ್ರಿ.
ಇಲ್ಲ, ಹಾಂ.
ಇದೆಲ್ಲ ಈ ಥರ
ಫಸ್ಟ್ ಗ್ರೇಸಿಗೆ ಹಾಕಿದ್ರಿ ಸರ್ ಅವಾಗ.
ಸರ್, ಇದು ಇಲ್ಲೇ ಇರ್ಲಿ, ಇದು ಇಲ್ಲೇ ಇರ್ಲಿ, ಇದೇ ಜಾಗ ಅದ್ರದ್ದು.
ಹಾಂ, ಆಯ್ತು. ಹಾಂ, ಹೌದ್ರಿ, ಇಲ್ಲೇ ಇರ್ಬೇಕ್ರಿ ಅದು ಸೇಫ್ಟಿ ಅಂದ್ರೆ ನೀವು ಹೇಳ್ದಂಗೆ.
ನೋಡ್ರಿ, ಇದು ಹೆಂಗ್ ಕಾಣ್ತೈತೆ ಅದು.
ಹಾಂ, ಅಲ್ಲಿ ಎಲ್ಲರ ಇಟ್ಟು ಇಲ್ಲಿ ಬೆಂಕಿ ಹತ್ತಿ ಹೋಗ್ತಾರಲ್ಲ ಹಾಂ, ಆಯ್ತು ರೀ ಸರ್.
ಅಲ್ಲ, ಈಗ ಹೆಂಗೆ ಕಾಣ್ತೈತೆ ಅದು. ಅದು ಎಲ್ಲಿ ಇಡ್ಬೇಕು ಜಾಗ ಅಲ್ಲೇ ಇಡ್ಬೇಕು ಅದನ್ನ.
ಗೇಜ್ ಯಾವಾಗಲೂ ಚೆಕ್ ಮಾಡ್ಕೊಂತ ಅಂತ.
ನೋಡ್ರಿ, ಈಗ ಒಂದ್ ಲಕ್ಷಣ, ಈಗ ಅಲ್ಲೇ ಇರ್ಬೇಕು ಅದು.
ಹ್ಮ್ ರೈಟ್.
ನಾಳೆ ಅಧಿಕಾರಿಗಳು ಬಂದ್ರು ಸೇಫ್ಟಿ ಅದಪ್ಪ ಇಲ್ಲಿ ಅಂದ್ಬಿಟ್ಟು.
ಆಯ್ತು.
ಅರ್ಥ ಆಯ್ತಾ?